ನಮಸ್ತೆ ಸ್ನೇಹಿತರೆ, ಇವತ್ತು ಪ್ರಥಮ BA ಇತಿಹಾಸದಲ್ಲಿ ನಾವು ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಎಂದರೆ ಮೌರ್ಯರ ಆಡಳಿತವನ್ನು ವಿವರಿಸಿ, ಮೌರ್ಯರ ಆಡಳಿತ ಯಾವ ರೀತಿ ಇದೆ ಎಂಬುದನ್ನು ತಿಳಿಸಿ ಅಂತ ಕೇಳ್ತಾರೆ. ಇದು 20 ಮಾರ್ಕಿಗಿರ್ಬೋದು, 15 ಮಾರ್ಕಿಗಿರ್ಬೋದು, 10 ಮಾರ್ಕಿಗೂ ಕೂಡ ಕೇಳಿರುವಂತಹ ಪ್ರಶ್ನೆ. ತುಂಬಾ ಮುಖ್ಯವಾಗಿರುವಂಥದ್ದು ಮತ್ತು ಓದಲೇಬೇಕಾಗಿರುವಂಥ ಒಂದು ಪ್ರಶ್ನೆ ಅಂದರೆ ಮೌರ್ಯರ ಆಡಳಿತ. ಅದರಲ್ಲಿ ಸುಮಾರು ಒಂದು 6 ಪಾಯಿಂಟ್ಸ್ 7 ಪಾಯಿಂಟ್ನಷ್ಟು ನಾವು ಕಾಣ್ಬೋದಾಗಿದೆ. ಇವತ್ತು ನಾನು ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮೌರ್ಯರ ಸಾಮ್ರಾಜ್ಯ ಅಂತ ಹೇಳಿದ ಕೂಡಲೇ ನಮಗೆ ಒಂದು ನೆನಪಾಗುವಂಥದ್ದು ಅಶೋಕ ಇರ್ಬೋದು, ಚಂದ್ರಗುಪ್ತ ಮೌರ್ಯ ಇರ್ಬೋದು. ಚಂದ್ರಗುಪ್ತ ಮೌರ್ಯನು ಶ್ರೇಷ್ಠ ವೀರ ಮಾತ್ರವಲ್ಲದೆ ಉತ್ತಮವಾದ ಆಡಳಿತಗಾರನಾಗಿದ್ದನು. ಆತನು ವೈಜ್ಞಾನಿಕ ತತ್ವಗಳನ್ನಾಧರಿಸಿದ ಹಾಗೂ ಕ್ರಮಬದ್ಧವಾದ ಆಡಳಿತ ವ್ಯವಸ್ಥೆಯನ್ನು ಪರಿಚಯಿಸಿದನು. ಇಂದಿಗೂ ಕೂಡ ಆತನು ಪರಿಚಯಿಸಿದ ಆಡಳಿತ ವ್ಯವಸ್ಥೆಯು ಭಾರತದ ಆಡಳಿತ ವ್ಯವಸ್ಥೆಯ ಮಾದರಿಯಾಗಿದೆ. ಸಮತೆ ಮತ್ತು ದಕ್ಷತೆಗಳು ಮೌರ್ಯರ ಆಡಳಿತ ಲಕ್ಷಣವಾಗಿದೆ. ಯಾವ ರೀತಿಯಾಗಿ ಆಡಳಿತವನ್ನೆಲ್ಲ ಮಾಡಿದರು ಅಂತ ನೋಡುವ. ಅದರಲ್ಲಿ ಇಲ್ಲಿ ನೀವು ಕೆಲವು ಪಾಯಿಂಟ್ಸ್ಗಳನ್ನು ನೋಡ್ಬೋದು. ಕೇಂದ್ರ ಆಡಳಿತ, ಪ್ರಾಂತ್ಯ ಆಡಳಿತ, ಸ್ಥಳೀಯ ಆಡಳಿತ, ನ್ಯಾಯ ಆಡಳಿತ, ಕಂದಾಯ ಆಡಳಿತ, ಸೈನಿಕ ಆಡಳಿತ. ಇದಿಷ್ಟು ಈ ಪಾಯಿಂಟ್ಸಲ್ಲಿ ಬರುವಂಥದ್ದು. ಮೌರ್ಯರ ಆಡಳಿತವನ್ನು ವಿವರಿಸಿ ಅಂತ ಹೇಳುವಾಗ ಈ ಎಲ್ಲ ಪಾಯಿಂಟ್ಸನ್ನು ನೀವು ವಿವರಿಸಬೇಕಾಗ್ತದೆ. ಈ ಪಾಯಿಂಟ್ಸ್ಗಳು ಕೇಂದ್ರ ಆಡಳಿತ, ಪ್ರಾಂತ್ಯಗಳ ಆಡಳಿತ, ಕೇಂದ್ರಾಡಳಿತ, ಪ್ರಾಂತೀಯ ಆಡಳಿತ, ಸ್ಥಳೀಯ ಆಡಳಿತ, ನ್ಯಾಯ ಆಡಳಿತ, ಕಂದಾಯ ಆಡಳಿತ, ಸೈನಿಕ ಆಡಳಿತ. ಕೇಂದ್ರ ಆಡಳಿತ ಏನು? ಕೇಂದ್ರ ಆಡಳಿತ ಯಾರು ಮಾಡುವಂಥದ್ದು? ರಾಜ ಮಾಡುವಂಥದ್ದು. ರಾಜನು ರಾಜ್ಯದ ಅತ್ಯುನ್ನತ ಅಧಿಕಾರಿಯಾಗಿದ್ದನು. ಅಪರಿಮಿತವಾದ ಅಧಿಕಾರವನ್ನು ರಾಜನು ಹೊಂದಿದ್ದನು. ರಾಜನೇ ಮಂತ್ರಿಗಳನ್ನು ಮತ್ತು ಇತರ ಅಧಿಕಾರಿಗಳನ್ನು ನೇಮಕ ಮಾಡುವ ಅಧಿಕಾರ ಇತ್ತು. ರಾಜನಿಗೆ ಮಂತ್ರಿಗಳನ್ನು ಮತ್ತು ಇತರ ಅಧಿಕಾರಗಳನ್ನು ನೇಮಕ ಮಾಡ್ತಾ ಇದ್ದನು. ರಾಜನು ತನ್ನ ಸೇವೆಯ ಮುಖ್ಯ ಸೇನಾಧಿಪತಿಯಾಗಿದ್ದನು. ನ್ಯಾಯ ತೀರ್ಮಾನದಲ್ಲಿ ರಾಜನದೇ ಪರಮಾಧಿಕಾರ. ರಾಜನ ಆಜ್ಞೆಗಳನ್ನು ಕಾನೂನುಗಳಂತೆ ಪಾಲಿಸಬೇಕಾಗಿತ್ತು ಹೊರತು ಅವನ ಆಜ್ಞೆಯನ್ನು ತಿರಸ್ಕರಿಸುವ ಹಾಗಿರಲಿಲ್ಲ. ರಾಜನು ರೂಢಿಯಂತೆ ಆಳ್ವಿಕೆ ನಡೆಸುತ್ತಿದ್ದನಾದರೂ ಮಂತ್ರಿ ಪರಿಷತ್ತಿನ ಸಲಹೆಗಳನ್ನು ಕೇಳುತ್ತಿದ್ದನು. ರಾಜನು ಆಡಳಿತ ನಡೆಸಿದರೂ ಅವನ ಮಂತ್ರಿಯಾಗಿ ನೇಮಕ ಮಾಡಿರ್ತಾನಲ್ಲ, ಅವನ ಹತ್ರ ಕೂಡ ಎಲ್ಲ ಬಗೆಯ ವಿಚಾರಗಳನ್ನು ಕೇಳಿ ತಿಳ್ಕೊಳ್ತಾ ಇದ್ದ.
ಮಂತ್ರಿ ಪರಿಷತ್ ಅಥವಾ ಮಂತ್ರಿಮಂಡಲವನ್ನು ಮಾಡ್ತಾ ಇದ್ದ. ಯಾವ ರೀತಿಯಾಗಿ ಇಲ್ಲಿ 18 ಮಂತ್ರಿಗಳಿದ್ದು ಅವರೆಲ್ಲರೂ ಕೂಡ ಒಂದೊಂದು ವಿಭಾಗದ ಕೆಲಸವನ್ನು ಮಾಡ್ತಾ ಇದ್ರು. 18 ಮಂತ್ರಿಗಳ ಪದನಾಮಗಳು ಮತ್ತು ಅವರು ನಿರ್ವಹಿಸುತ್ತಿದ್ದ ವಿಭಾಗಗಳು ಹೀಗೆ ಕಾಣ್ಬೋದು. ಮಂತ್ರಿ, ಸೇನಾಪತಿ, ಪುರೋಹಿತರು, ಯುವರಾಜರು, ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಒಂದು ಪೋಸ್ಟ್ ಅಥವಾ ಅವರಿಗೆ ಒಂದು ಕೆಲಸ ಅವರಿಗೆ ಇತ್ತು, ಅದನ್ನೆಲ್ಲ ಅವರು ಮಾಡ್ತಾಯಿದ್ರು. ಈ ರೀತಿಯಾಗಿ 18 ಮಂತ್ರಿಗಳಲ್ಲದೆ ರಾಜ್ಯದ ವಿವಿಧ ಭಾಗಗಳನ್ನು ನೋಡಿಕೊಳ್ಳಲು ಅಧ್ಯಕ್ಷರೆಂಬ ಅಧಿಕಾರಿಗಳನ್ನು ರಾಜನೇ ನೇಮಕ ಮಾಡ್ತಾ ಇದ್ದ. 27 ವಿಭಾಗಗಳನ್ನು ಕೂಡ ಮಾಡಲಾಗಿತ್ತು. ಇನ್ನು ಗೂಢಾಚಾರ ಪದ್ಧತಿಯನ್ನೆಲ್ಲ ಮಾಡ್ತಾಯಿದ್ರು. ಇದೆಲ್ಲ ಬರುವಂಥದ್ದು ಕೇಂದ್ರ ಆಡಳಿತದಲ್ಲಿ. ಕೇಂದ್ರಾಡಳಿತ ಮೊದಲನೇದಾಗಿ ಆಡಳಿತ ಅಂತ ಹೇಳಿದಾಗ ಕೇಂದ್ರಾಡಳಿತ. ಕೇಂದ್ರಾಡಳಿತದಲ್ಲಿ ರಾಜನ ಒಂದು ಕೆಲಸ ಯಾವರೆಲ್ಲ ಈ ರೀತಿ ಇತ್ತು, ಮತ್ತು ಮಂತ್ರಿ ಪರಿಷತ್ತು, ಮಂತ್ರಿಮಂಡಲ ಇತ್ತು, ಗೂಢಾಚಾರ ಪದ್ಧತಿ ಇತ್ತು. ಗೂಢಾಚಾರ ಪದ್ಧತಿ ಅಂದರೆ ಏನು ಅಂದರೆ ಅವರು ಗೌಪ್ಯವಾಗಿ ರಾಜ್ಯವನ್ನು ಎಲ್ಲ ನೋಡ್ಕೊಂಡು ಬರುವಂಥದ್ದು. ನೋಡ್ಕೊಂಡು ಬಂದು ಎಲ್ಲಿ ಯಾವ ರೀತಿಯ ತೊಂದರೆ ಇದೆ, ಜನರು ಯಾವ ರೀತಿಯ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಎಂಬುದನ್ನೆಲ್ಲ ನೋಡ್ಕೊಂಡು ಬರುವಂಥದ್ದು ಇದು ಗೂಢಾಚಾರ ಪದ್ಧತಿಯಾಗಿರುವುದು. ಗೂಢಾಚಾರ ಪದ್ಧತಿ ಮೌರ್ಯರ ಆಡಳಿತ ಪ್ರಮುಖ ಭಾಗವಾಗಿತ್ತು. ಚಂದ್ರಗುಪ್ತ ಮೌರ್ಯನು ಬಹಳ ದೊಡ್ಡ, ಪ್ರಬಲವಾದ, ದಕ್ಷ ಗೂಢಾಚಾರ ವ್ಯವಸ್ಥೆಯನ್ನು ಹೊಂದಿದ್ದನು. ಗೂಢಾಚಾರವನ್ನು ರಾಜನೇ ನೇಮಕ ಮಾಡುತ್ತಿದ್ದನು. ಅವರ ಕರ್ತವ್ಯವೆಂದರೆ ಅಧಿಕಾರಿಗಳ ಚಲನವಲನವನ್ನು ಗಮನಿಸಿ ರಾಜನಿಗೆ ವರದಿಯನ್ನು ಸಲ್ಲಿಸುವಂಥದ್ದು. ಕೌಟಿಲ್ಯ ಮತ್ತು ಮೆಗಸ್ತನಿಸ್ನ ಬರವಣಿಗೆಗಳು ಚಂದ್ರಗುಪ್ತನ ಗೂಢಾಚಾರ ಪದ್ಧತಿ ವ್ಯವಸ್ಥೆಯಾಗಿದ್ದು ಸಾಮ್ರಾಜ್ಯದ ಉದ್ದಗಲಕ್ಕೂ ಉತ್ತಮ ಜಾಲವನ್ನು ಹೊಂದಿತ್ತು ಎಂದು ಹೇಳಲಾಗಿದೆ. ಎಲ್ಲ ವಿಷಯವನ್ನು ಇದರಿಂದ ತಿಳಿದು ರಾಜನಿಗೆ ತಿಳಿಸಿಕೊಡಬೇಕಾಗಿತ್ತು. ಇನ್ನು ಎರಡನೇ ಪಾಯಿಂಟ್ಸ್ ನೋಡಿದರೆ ಅದು ಪ್ರಾಂತೀಯ ಆಡಳಿತ. ಪ್ರಾಂತೀಯ ಆಡಳಿತದಲ್ಲಿ ಮೌರ್ಯ ಸಾಮ್ರಾಜ್ಯ ಬಹಳ ವಿಶಾಲವಾಗಿದ್ದುದರಿಂದ ಕೇಂದ್ರ ಸರ್ಕಾರದಿಂದ ಸಾಮ್ರಾಜ್ಯದ ಎಲ್ಲ ಭಾಗಗಳ ಮೇಲೂ ಹತೋಟಿ ಇಟ್ಟುಕೊಳ್ಳಲು ಅವರಿಗೆ ಸಾಧ್ಯವಿರಲಿಲ್ಲ. ಆದ್ದರಿಂದ ಸಾಮ್ರಾಜ್ಯವನ್ನು ಆಡಳಿತದ ಅನುಕೂಲಕ್ಕಾಗಿ 4 ಪ್ರಾಂತ್ಯಗಳಾಗಿ ಮಾಡಿದರು. ಯಾಕೆಂದರೆ ಈಗ ಎಲ್ಲವನ್ನು ಒಟ್ಟಿಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ ಅಲ್ವಾ? ಅವಾಗ ಅವರು ಏನು ಮಾಡಿದರು ಅಂದರೆ ಅದನ್ನು ಒಂದು 4 ಪ್ರಾಂತ್ಯಗಳಾಗಿ ವಿಂಗಡಣೆ ಮಾಡಿದರು. ಮೊದಲನೇದಾಗಿ ಅದು ಈ ಪ್ರಾಂತ್ಯ ಮಗಧ ಪ್ರಾಂತ್ಯ. ಈ ಪ್ರಾಂತ್ಯದ ರಾಜಧಾನಿ ಪಾಟಲಿಪುತ್ರ. ಇಂದಿನ ಉತ್ತರ ಪ್ರದೇಶ, ಬಿಹಾರ, ಬಂಗಾಳ, ಒರಿಸ್ಸಾ ಅವುಗಳನ್ನೆಲ್ಲ ಕೂಡ ಒಳಗೊಂಡಿರುವಂಥದ್ದು. ಇನ್ನು ಎರಡನೇ ಪ್ರಾಂತ್ಯ ನೋಡಿದರೆ ಅದು ವಾಯುವ್ಯ ಪ್ರಾಂತ್ಯ, ಮೂರನೇದು ಪಶ್ಚಿಮ ಪ್ರಾಂತ್ಯ, ಹಾಗೆಯೇ ನಾಲ್ಕನೇದು ದಕ್ಷಿಣ ಪ್ರಾಂತ್ಯ. ಈ ರೀತಿಯಾದ ಪ್ರಾಂತ್ಯವನ್ನು ಮಾಡಿದರು. ಮಗಧ ಪ್ರಾಂತ್ಯ, ವಾಯುವ್ಯ ಪ್ರಾಂತ್ಯ, ಪಶ್ಚಿಮ ಪ್ರಾಂತ್ಯ ಮತ್ತು ದಕ್ಷಿಣ ಪ್ರಾಂತ್ಯ ಎಂಬ ಒಂದು ಪ್ರಾಂತ್ಯಗಳನ್ನು ಮಾಡಿದರು. ಈ ರೀತಿಯಾಗಿ ಮಾಡಿ ಗವರ್ನರ್ ಆಡಳಿತಕ್ಕೊಳಪಟ್ಟಿತ್ತು. ಪ್ರಾಂತೀಯ ಗವರ್ನರ್ಗಳನ್ನು ಕುಮಾರರು ಎಂದು ಕರೆಯಲಾಗುತ್ತಿತ್ತು. ಸಾಮಾನ್ಯವಾಗಿ ಕುಮಾರರು ಗವರ್ನರ್ಗಳು ರಾಜರ ಹತ್ತಿರದ ಸಂಬಂಧಿಗಳು ಅಥವಾ ಮಕ್ಕಳು ಆಗಿರುತ್ತಿದ್ದರು. ಈ ಪ್ರಾಂತೀಯ ಗವರ್ನರ್ಗಳಿಗೆ ಸಹಾಯ ಮಾಡಲು ಅನೇಕ ಅಧಿಕಾರಿಗಳಿರುತ್ತಿದ್ದರು. ಅವರೆಲ್ಲರಿಗೂ ಕೂಡ ಸರ್ಕಾರದಿಂದ ವೇತನ ಕೂಡ ನೀಡಲಾಗ್ತಿತ್ತು.
ಮೂರನೇ ಪಾಯಿಂಟ್ಸ್ ನೋಡಿದರೆ ಸ್ಥಳೀಯ ಆಡಳಿತ. ಸ್ಥಳೀಯ ಆಡಳಿತದಲ್ಲಿ ಎರಡು ಭಾಗವಾಗಿ ವಿಂಗಡಿಸಿದರು. ಅದೆಂದರೆ ಮುನ್ಸಿಪಲ್ ಆಡಳಿತ ಮತ್ತು ಗ್ರಾಮಗಳ ಆಡಳಿತ. ಮುನ್ಸಿಪಲ್ ಆಡಳಿತ ಅಂದರೆ ನಗರ ಆಡಳಿತ ಅಂತ ಹೇಳುವಂಥದ್ದು. ಚಂದ್ರಗುಪ್ತ ಮೌರ್ಯನ ಮುನ್ಸಿಪಲ್ ಆಡಳಿತ ಅಥವಾ ನಗರಾಡಳಿತವು ನೈಜ ಮತ್ತು ನಿರ್ದಿಷ್ಟ ಗುಣಗಳಿಂದ ಭಾರತದ ಇತಿಹಾಸದಲ್ಲಿ ವಿಶೇಷವಾದ ಸ್ಥಾನವನ್ನು ಪಡೆದಿದೆ. ಮೌರ್ಯರ ಮುನ್ಸಿಪಲ್ ಆಡಳಿತದ ಬಗ್ಗೆ ಮೆಗಸ್ತನಿಸ್ನ ಇಂಡಿಕಾ ಮತ್ತು ಕೌಟಿಲ್ಯನ ಅರ್ಥಶಾಸ್ತ್ರ ಹೆಚ್ಚಿನ ಬೆಳಕನ್ನು ಚೆಲ್ಲುತ್ತದೆ. ನಗರದ ಮುಖ್ಯಸ್ಥನನ್ನು ನಗರಾಧ್ಯಕ್ಷನೆಂದು ಕರೆಯಲಾಗುತ್ತಿತ್ತು. ನಗರ ಆಡಳಿತವು 30 ಸದಸ್ಯರಿಂದ ಕೂಡಿದ ಒಂದು ಮಂಡಲದ ಮೂಲಕ ನಡೆಯುತ್ತಿತ್ತು. ಈ ಮಂಡಲವನ್ನು 6 ಸಮಿತಿಗಳಾಗಿ ವಿಂಗಡಿಸಲಾಗಿತ್ತು. ಒಂದೊಂದು ಸಮಿತಿಯು 5 ಜನ ಸದಸ್ಯರಿರುತ್ತಿದ್ದರು. 6 ಸಮಿತಿಗಳ ಕಾರ್ಯಗಳು ಹೀಗಿವೆ. ಬೇರೆ ಬೇರೆ ರೀತಿಯವರ ಗುಂಪುಗಳನ್ನು ಒಂದು ಭಾಗವನ್ನಾಗಿ ಮಾಡಿ 6 ಸಮಿತಿಗಳನ್ನಾಗಿ ಮಾಡಿದರು. 6 ಸಮಿತಿಯನ್ನು ಮಾಡಿ 5 ಜನ ಸದಸ್ಯರಿರುತ್ತಿದ್ದರು. 6 ಸಮಿತಿಯ ಕಾರ್ಯಗಳನ್ನು ಕೂಡ ಈ ರೀತಿಯಾಗಿ ವಿಂಗಡಿಸಿದರು. ಕೈಗಾರಿಕೆಗಳು ಮತ್ತು ಕರಕುಶ ಕಲೆಗಳ ಸಮಿತಿ ಅಂದರೆ ಅಲ್ಲಿ ಸಂಪೂರ್ಣವಾಗಿ ಕೈಗಾರಿಕೆ ಇರುವಂಥದ್ದು. ಕೈಗಾರಿಕೆಗಳಲ್ಲಿ ಕೆಲಸ ಮಾಡುತ್ತಿದ್ದ ಕಾರ್ಮಿಕರ ಕೂಲಿ ನಿರ್ಧರಿಸುತ್ತಿದ್ದರು. ಮತ್ತು ಕೈಗಾರಿಕೆಗಳಲ್ಲಿ ಯಾವ ಪ್ರಮಾಣದಲ್ಲಿ ಹಾಗೂ ಯಾವ ಗುಣಮಟ್ಟದ ಕಚ್ಚಾ ವಸ್ತು ಉಪಯೋಗಿಸಬೇಕೆಂಬುದನ್ನು ಈ ಸಮಿತಿಯು ತಿಳಿಸಿತ್ತು. ಇನ್ನು ಅದರಲ್ಲಿ ಬರುವಂಥದ್ದು ವಿದೇಶಿಯರ ಸಮಿತಿ. ವಿದೇಶಿಯರ ಸಮಿತಿ ಅಂದರೆ ವ್ಯಾಪಾರ ವ್ಯವಹಾರಕ್ಕಾಗಿ ಭಾರತಕ್ಕೆ ಬರುತ್ತಿದ್ದ ವಿದೇಶಿಯರನ್ನು ಗಮನಿಸುವುದು ಈ ಸಮಿತಿಯ ಕರ್ತವ್ಯ. ಈ ಸಮಿತಿ ಏನು ಮಾಡ್ತಾ ಇತ್ತು ಅಂದರೆ ವಿದೇಶಿಯರು ಬಂದಂಥ ವಿದೇಶಿಯರಿಗೆ ವಸತಿ, ಊಟೋಪಚಾರ, ಯಾವುದೇ ರೀತಿಯ ಅವರಿಗೆ ಅವಶ್ಯಕತೆಗಳನ್ನು ಪೂರೈಸುವಂಥದ್ದು, ಲೋಪದೋಷವಾಗದೆ ನೋಡಿಕೊಳ್ಳಬೇಕಾಗಿತ್ತು. ವಿದೇಶಿಯರಿಗಾಗಿಯೇ ಒಂದು ಪ್ರತ್ಯೇಕವಾದ ಸಮಿತಿಯನ್ನು ಸ್ಥಾಪಿಸಿರುವುದನ್ನು ನೋಡಿದಾಗ ಮೌರ್ಯರ ಕಾಲದ ನಗರಗಳಲ್ಲಿ ಹೆಚ್ಚಿನ ಸಂಖ್ಯೆಯ ವಿದೇಶಿಯರು ಭೇಟಿ ನೀಡುತ್ತಿದ್ದರು ಹಾಗೂ ಸ್ವಲ್ಪ ಕಾಲ ನೆಲೆಸುತ್ತಿದ್ದರು ಎಂಬುದನ್ನು ತಿಳಿಯಬಹುದಾಗಿದೆ. ಜನಗಣತಿ ಸಮಿತಿ, ಜನನ ಮರಣಗಳ ಲೆಕ್ಕವನ್ನು ಇಡುವುದು ಆ ಸಮಿತಿಯ ಜವಾಬ್ದಾರಿ. ಇದರಿಂದ ಆ ಕಾಲದಲ್ಲಿ ಜನಸಂಖ್ಯೆ ಎಷ್ಟಿತ್ತು ಎಂಬುದು ಅಂದಾಜು ಮಾಡಲು ಸಾಧ್ಯವಾಗುತ್ತಿತ್ತು. ಈ ಸಮಿತಿಯು ನೀಡಿದ ಜನಸಂಖ್ಯೆಯ ಲೆಕ್ಕದಿಂದ ಸರ್ಕಾರಕ್ಕೆ ಕಂದಾಯವನ್ನು ವಿಧಿಸಲು ಬಹಳ ಅನುಕೂಲವಾಗುತ್ತಿತ್ತು. ತೂಕ ಮತ್ತು ಅಳತೆಗಳ ಸಮಿತಿ, ವರ್ತಕರು ಮತ್ತು ಅಳತೆಗಳನ್ನು ಸರಿಯಾದ ರೀತಿಯಲ್ಲಿ ಮಾಡುತ್ತಿದ್ದಾರೆಯೇ ಎಂಬುದನ್ನು ವೀಕ್ಷಿಸುವುದಕ್ಕೆ ಈ ಸಮಿತಿಯ ಮುಖ್ಯ ಕರ್ತವ್ಯವೆನಿಸುತ್ತಿತ್ತು. ಅಷ್ಟೇ ಅಲ್ಲದೆ ವರ್ತಕರು ಸಾಮಾನು ಸರಬರಾಜುಗಳನ್ನು ಹೇಗೆ ಕ್ರಯ ಮತ್ತು ವಿಕ್ರಯಿಸುತ್ತಿದ್ದಾರೆ ಎಂಬುದನ್ನು ಕೂಡ ಗಮನಿಸಬೇಕಾಗಿತ್ತು. ತೂಕ ಮತ್ತು ಅಳತೆಗಳಲ್ಲಿ ಮೋಸ ಮಾಡಿದವರಿಗೆ ಕ್ರೂರವಾದ ಶಿಕ್ಷೆಯನ್ನು ನೀಡಲಾಗ್ತಿತ್ತು. ಸಿದ್ಧಪಡಿಸಿದ ವಸ್ತುಗಳ ಸಮಿತಿ, ಸಿದ್ಧಪಡಿಸಿದ ವಸ್ತುಗಳ ವಹಿವಾಟನ್ನು ನೋಡಿಕೊಳ್ಳಲೆಂದೇ ಪ್ರತ್ಯೇಕವಾದ ಸಮಿತಿಯನ್ನು ರಚಿಸಲಾಗಿತ್ತು. ಸಿದ್ಧಪಡಿಸಿದ ವಸ್ತುಗಳ ಗುಣಮಟ್ಟವನ್ನು ಈ ಸಮಿತಿಯು ನೋಡಿಕೊಳ್ಳುತ್ತಿತ್ತು. ಅಲ್ಲದೆ ಹಳೆಯ ವಸ್ತುಗಳನ್ನು ಅದರೊಂದಿಗೆ ಬೆರೆಸದಂತೆ ಎಚ್ಚರವಹಿಸುತ್ತಿದ್ದರು. ತೆರಿಗೆ ಸಮಿತಿ, ಮಾರಾಟವಾದ ವಸ್ತುಗಳ ಮೇಲೆ ತೆರಿಗೆ ವಸೂಲು ಮಾಡುವುದು ಈ ಸಮಿತಿಯ ಕರ್ತವ್ಯವಾಗಿತ್ತು.
ಗ್ರಾಮಾಡಳಿತ. ಹಳ್ಳಿಗಳು ಆಡಳಿತದ ಸಣ್ಣ ಘಟಕಗಳಾಗಿದ್ದವು. ಮೌರ್ಯ ದೊರೆಗಳು ಹಳ್ಳಿಗರ ಸಹಾಯವಿಲ್ಲದೆ ಉತ್ತಮವಾಗಿ ಆಡಳಿತವನ್ನು ನಡೆಸಲು ಸಾಧ್ಯವಿಲ್ಲವೆಂಬುದನ್ನು ಅರಿತಿದ್ದರು. ಹಳ್ಳಿಗಳ ಅಭಿವೃದ್ಧಿಯನ್ನು ನೋಡಿಕೊಳ್ಳಲು ಗ್ರಾಮ ಪಂಚಾಯಿತಿಗಳನ್ನು ರಚಿಸಲಾಗಿತ್ತು. ಗ್ರಾಮದ ಮುಖ್ಯಸ್ಥನನ್ನೇ ಗ್ರಾಮಿಕ ಎಂದು ಕರೆಯಲಾಗುತ್ತಿತ್ತು. ಗ್ರಾಮಿಕ ಮತ್ತು ಗ್ರಾಮದ ಹಿರಿಯರು ಅನುಭವಸ್ಥರು ಆಗಿರುತ್ತಿದ್ದರು. ಈತನು ಸರಕಾರದಿಂದ ಯಾವುದೇ ವೇತನವನ್ನು ಪಡೆಯುತ್ತಿರಲಿಲ್ಲವಾದರೂ ಗ್ರಾಮದ ಚುನಾಯಿತ ಅಧಿಕಾರಿಯಾಗಿದ್ದನು. ಗ್ರಾಮಿಕನಿಗೆ ಸಹಾಯ ಮಾಡಲು ಗ್ರಾಮ ಸಭೆಯನ್ನು ಕೂಡ ರಚಿಸಲಾಗಿತ್ತು. ಗ್ರಾಮಕ್ಕೆ ಒಂದು ಸಪ್ರೇಟ್ ಆದಂಥ ಒಂದು ಬೇರೆಯಾದ ಒಂದು ವ್ಯವಸ್ಥೆಯನ್ನು ಕೂಡ ಅವರು ಮಾಡಿದರು. ಇನ್ನು ನಾಲ್ಕನೇ ಪಾಯಿಂಟ್ ನೋಡಿದರೆ ನ್ಯಾಯ ಆಡಳಿತ. ನ್ಯಾಯಾಡಳಿತದಲ್ಲಿ ಏನು ಬಂತು ಅಂದರೆ, ಮೌರ್ಯರ ನ್ಯಾಯಾಡಳಿತ ವಿವರವನ್ನು ತಿಳಿಯಲು ಮೆಗಸ್ತನಿಸ್ನ ಬರಹ ಮತ್ತು ಕೌಟಿಲ್ಯನ ಅರ್ಥಶಾಸ್ತ್ರಗಳು ನೆರವಾದವು. ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದರೆ, ಮೆಗಸ್ತನಿಸ್ನ ಬರೆದಂತಹ ಮತ್ತು ಕೌಟಿಲ್ಯನ ಅರ್ಥಶಾಸ್ತ್ರಗಳಲ್ಲಿ ಮೌರ್ಯರ ಕಾಲದಲ್ಲಿ ಯಾವ ರೀತಿ ನ್ಯಾಯಾಡಳಿತ ಇತ್ತು ಎಂಬುದೆಲ್ಲ ಕೂಡ ಅದರೊಳಗೆ ಅವನು ಬರೆದಿದ್ದನು. ಒಂದು ಧರ್ಮಶಾಸ್ತ್ರೀಯ ಎಂದರೆ ಸಿವಿಲ್ ನ್ಯಾಯಾಲಯ ಇತ್ತು, ಹಾಗೆಯೇ ಕ್ರಿಮಿನಲ್ ನ್ಯಾಯಾಲಯ. ಆಗಿನ ಕಾಲದಲ್ಲಿ ಸಿವಿಲ್ ನ್ಯಾಯಾಲಯ ಮತ್ತು ಕ್ರಿಮಿನಲ್ ನ್ಯಾಯಾಲಯಗಳು ಎಂಬ ಎರಡು ನ್ಯಾಯಾಲಯಗಳಿದ್ದವು. ನ್ಯಾಯಾಧೀಶರನ್ನು ವ್ಯವಹಾರಿಕ ಎಂದು, ಕ್ರಿಮಿನಲ್ ನ್ಯಾಯಾಲಯ ನ್ಯಾಯಾಧೀಶರನ್ನು ಪ್ರದೇಷ್ಟ ಎಂದು ಕರೆಯಲಾಗುತ್ತಿತ್ತು. ಈ ನ್ಯಾಯಾಲಯಗಳಲ್ಲಿ ಪಟ್ಟಣ ಮತ್ತು ಜಿಲ್ಲೆಗಳಲ್ಲಿ ವಿಶೇಷ ನ್ಯಾಯಾಲಯಗಳು ಇರುತ್ತಿದ್ದವು. ಪಟ್ಟಣಗಳ ನ್ಯಾಯಾಧೀಶರನ್ನು ಮಹಾಮಾತ್ರರೆಂದು, ಜಿಲ್ಲೆಗಳ ನ್ಯಾಯಾಧೀಶರನ್ನು ರಾಜುಕರೆಂದು ಕರೆಯಲಾಗ್ತಿತ್ತು. ಗ್ರಾಮಗಳಲ್ಲಿ ಪಂಚರು ಎಂದು ಕರೆಯಲಾಗುತ್ತಿದ್ದ ಹಿರಿಯರು ನ್ಯಾಯ ತೀರ್ಮಾನ ಮಾಡುವ ಹೊಣೆಗಾರಿಕೆಯನ್ನು ಹೊತ್ತಿದ್ದರು. ಮೊಕದ್ದಮೆಗಳನ್ನು ಆಲಿಸಿ ತೀರ್ಮಾನವನ್ನು ಕೊಡುತ್ತಿದ್ದರು. ಇನ್ನು ಕಂದಾಯ ಆಡಳಿತ. ಭೂಕಂದಾಯ ರಾಜ್ಯದ ಪ್ರಮುಖ ಆದಾಯವಾಗಿತ್ತು. ಭೂಕಂದಾಯವನ್ನು ಭಾಗ ಎಂದು ಕರೆಯಲಾಗುತ್ತಿತ್ತು. ಭೂಮಿಯ ಫಲವತ್ತತೆಯ ಆಧಾರದ ಮೇಲೆ ಭೂಕಂದಾಯವನ್ನು ನಿಗದಿಪಡಿಸಲಾಗುತ್ತಿತ್ತು. ಇದರೊಂದಿಗೆ ಅರಣ್ಯ ತೆರಿಗೆ, ರಫ್ತಿನ ಮೇಲಿನ ತೆರಿಗೆ, ಗಣಿಗಳಿಂದ ಬರುತ್ತಿದ್ದ ತೆರಿಗೆ, ವಾರಸುದಾರರಿಲ್ಲದ ಆಸ್ತಿ ಇವುಗಳು ರಾಜ್ಯದ ಇನ್ನಿತರ ಆದಾಯಗಳಾಗಿದ್ದವು. ಪ್ರಜೆಗಳಿಗೆ ಹೆಚ್ಚಿನ ಹೊರೆಯಾಗದಂತೆ ತೆರಿಗೆ ವಿಧಿಸಬೇಕೆಂದು ಚಾಣಕ್ಯರು ಹೇಳಿದ್ದಾರೆ. ಕಂದಾಯ ಆಡಳಿತ ಬಂದ ಕೂಡಲೇ ನಾವು ಯಾವುದರ ಬಗ್ಗೆ ಬರೀಬೇಕು? ಭೂಕಂದಾಯವು ರಾಜ್ಯದ ಪ್ರಮುಖ ಆದಾಯ. ಅದನ್ನು ವಸೂಲಿ ಮಾಡುವುದಕ್ಕೆ ಅದಕ್ಕೆ ಪ್ರತ್ಯೇಕವಾದ ಜನರನ್ನು ನೇಮಿಸಿದ್ರು. ಅದೇ ರೀತಿಯಲ್ಲಿ ಅವರು ಅದನ್ನೆಲ್ಲ ನಿರ್ವಹಿಸ್ತಾ ಹೋಗ್ತಾ ಇದ್ರು. ಇನ್ನು ಸೈನಿಕ ಆಡಳಿತ ಯಾವ ರೀತಿ ಇತ್ತು ನೋಡಿ. ಮೌರ್ಯರ ಕಾಲದಲ್ಲಿ ಉತ್ತಮವಾದ ಒಂದು ಸೈನಿಕ ಆಡಳಿತ ಎಲ್ಲ ಇತ್ತು. ಆವಾಗಲೇ ಆಗಿನ ಸಮಯದಲ್ಲಿ ಎಷ್ಟು ಜನರು, 60,000 ಜನ ಪದಾತಿ ದಳಗಳು, 30,000 ಅಶ್ವದಳ, ಅಶ್ವದಳ ಅಂದರೆ ಕುದುರೆ, ಅಶ್ವ ಅಂದರೆ ಕುದುರೆ ದಳ, 9,000 ಆನೆಗಳು, 8,000 ರಥಗಳು ಕೂಡ ಹೊಂದಿದ್ರು. ನೋಡಿ, ಈ ಪ್ರಾಣಿಗಳನ್ನೆಲ್ಲ ಸಾಕಲಿಕ್ಕೆ ಎಷ್ಟು ಕಷ್ಟ ಇರ್ತಿತ್ತು ಅಂದರೆ, ಆವಾಗಲೇ 9,000 ಆನೆಗಳು, 30,000 ಅಶ್ವದಳ ಎಲ್ಲ ಇತ್ತು. ಇಂತಹ ದೊಡ್ಡ ಸೈನ್ಯವನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಲು 30 ಜನ ಸದಸ್ಯರು. ನೋಡಿ, ಇಷ್ಟೆಲ್ಲ ಒಂದು ಸೈನ್ಯ ಆಡಳಿತವನ್ನು ನೋಡ್ಕೊಳ್ಳಿ ಕೂಡ ಪ್ರತ್ಯೇಕವಾದ ಒಂದು ವ್ಯವಸ್ಥೆ ಇತ್ತು. ಅಷ್ಟು ಅಚ್ಚುಕಟ್ಟಾದ ವ್ಯವಸ್ಥೆ. ಯಾವಾಗ ಮೌರ್ಯರ ಕಾಲದ ಆಡಳಿತ ವ್ಯವಸ್ಥೆ ತುಂಬ ಅಚ್ಚುಕಟ್ಟಾದ ವ್ಯವಸ್ಥೆ ಇತ್ತು. ಅವುಗಳನ್ನೆಲ್ಲ ನೋಡಲಿಕ್ಕೆ ಒಂದು 30 ಜನ ಸದಸ್ಯರನ್ನು ಕೂಡ ಒಂದು ಚಂದ್ರಗುಪ್ತ ಮೌರ್ಯನು ಸ್ಥಾಪಿಸಿದ್ದನು. ಈ ವಿಭಾಗವನ್ನು ಮತ್ತೆ ಪುನಃ 6 ಸಮಿತಿಗಳಾಗಿ ವಿಭಜಿಸಲಾಗಿತ್ತು.
ಪ್ರತಿ ಐದು ಜನ ಸದಸ್ಯರು, ಒಂದೊಂದು ಸಮಿತಿಯಲ್ಲಿ ಐದೈದು ಜನ ಸದಸ್ಯರು ಕೂಡ ಅದರಲ್ಲಿ ಇದ್ದರು. ಈ ಸಮಿತಿಗಳೆಂದರೆ ನೌಕಾ ಸಮಿತಿ, ಪದಾತಿದಳ ಸಮಿತಿ, ಅಶ್ವದಳ ಸಮಿತಿ, ಗಜದಳ ಸಮಿತಿ, ರಥ ಸಮಿತಿ, ಸಾಗಣೆ ಸಮಿತಿ, ಕತ್ತಿ, ಗುರಾಣಿ, ಖಡ್ಗ ಮೊದಲಾದ ಶಸ್ತ್ರಾಸ್ತ್ರಗಳನ್ನು ಸೈನಿಕರು ಇಟ್ಟುಕೊಂಡು ಯುದ್ಧ ಮಾಡುತ್ತಿದ್ದರು. ಈ ಶಸ್ತ್ರಾಸ್ತ್ರಗಳನ್ನು ವಿವಿಧ ಕಾರ್ಖಾನೆಗಳಲ್ಲಿ ಸಿದ್ಧಪಡಿಸಲಾಗುತ್ತಿತ್ತು. ಇನ್ನು ಅಶೋಕನ ಆಡಳಿತ. ಅಶೋಕನು ರಾಜಪ್ರಭುತ್ವ ಮಾದರಿಯ ಸರಕಾರವನ್ನು ಬೆಂಬಲಿಸಿದನಾದರೂ ಕಳಿಂಗ ಯುದ್ಧದ ನಂತರ ಕೆಲವು ಮಾರ್ಪಾಡುಗಳನ್ನು ತಂದನು. ಆಡಳಿತದಲ್ಲಿ ಕೆಲವು ಆದರ್ಶಗಳನ್ನು ಸೇರಿಸಿದನು. ಅಶೋಕನು ಯುದ್ಧವನ್ನು ತ್ಯಜಿಸಿ ನೈತಿಕ ಗುಣಗಳಿಗೆ ಹೆಚ್ಚು ಒತ್ತು ನೀಡಿದನು. ಪರಿಣಾಮವಾಗಿ ಅಶೋಕನು ಹೊಸದೊಂದು ರಾಜನೀತಿಯನ್ನು ಪ್ರತಿಪಾದಿಸಿದನು. ರಾಜನು ತಮ್ಮ ಪ್ರಜೆಗಳ ಸೇವಕ ಎಂದು ಹೊಸ ಮಾದರಿಯ ಕಲ್ಪನೆಯನ್ನು ಹೊಂದಿದ್ದ ಅಶೋಕ ಅವನು ಕಾರ್ಯರೂಪಕ್ಕೆ ತರಲು ಯತ್ನಿಸಿದನು. ರಾಜನ ಪ್ರಮುಖ ಕರ್ತವ್ಯವೇನೆಂದರೆ ಪ್ರಜೆಗಳ ಸೇವೆಯೇ ಹೊರತು ಅರಮನೆಯಲ್ಲಿ ಕುಳಿತು ಸುಖಕರವಾದ ವೈಭವ ಜೀವನವನ್ನು ನಡೆಸುವುದಲ್ಲ ಎಂದು ಅಭಿಪ್ರಾಯಪಟ್ಟವನು ಅಶೋಕ. ತನ್ನ ಪ್ರಜೆಗಳೆಲ್ಲರನ್ನೂ ತನ್ನ ಮಕ್ಕಳಂತೆ ಅವನು ಕಾಣ್ತಾ ಇದ್ದ. ಅವರನ್ನೆಲ್ಲ ಕೂಡ ಸಮಾನವಾಗಿ ನೋಡ್ತಾ ಇದ್ದ. ಚಂದ್ರಗುಪ್ತ ಮೌರ್ಯನಿಂದ ಪರಿಚಯಿಸಲ್ಪಟ್ಟು ರೂಢಿಯಲ್ಲಿದ್ದ ಆಡಳಿತ ಪದ್ಧತಿಯಲ್ಲಿ ತನ್ನ ಹೊಸ ತತ್ವಗಳನ್ನು ಜಾರಿಗೆ ತರಲು ಕೆಲವು ಮಹತ್ವ ಸುಧಾರಣೆಗಳನ್ನು ಕೂಡ ಆತನು ಪರಿಚಯಿಸಿದನು. ಧಾರ್ಮಿಕ ಸಮಿತಿ ಇತ್ತು, ಸಾಂಸ್ಕೃತಿಕ ಬೆಳವಣಿಗೆ ಕೂಡ ಇತ್ತು. ಧಾರ್ಮಿಕ ಸ್ಥಿತಿಯನ್ನು ನೋಡಿದರೆ ಅವರ ಮೌರ್ಯರ ಕಾಲದಲ್ಲಿ ವೈದಿಕ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ ಪ್ರಚಲಿತದಲ್ಲಿದ್ದವು. ವೈದಿಕ ಧರ್ಮದ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಭಾಗವತ ಧರ್ಮ ನಿಧಾನವಾಗಿ ಜನಪ್ರಿಯತೆಯನ್ನು ಗಳಿಸುತ್ತಿತ್ತು. ಹಿಂದೂಗಳು ಇಂದ್ರ, ಶಿವ, ವಿಷ್ಣು, ವಾಸುದೇವ ಮೊದಲಾದ ದೇವರುಗಳನ್ನು ಕೂಡ ಪೂಜಿಸುತ್ತಿದ್ದರು. ಇನ್ನು ಸಾಂಸ್ಕೃತಿಕ ಬೆಳವಣಿಗೆ. ಮೌರ್ಯರ ದೊರೆಗಳು ಭಾರತದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಹೊಸ ಅಧ್ಯಯನವನ್ನೇ ಸೃಷ್ಟಿಸಿತು. ಹೊಸ ಹೊಸ ವಾಸ್ತುಶಿಲ್ಪ, ಸಾಹಿತ್ಯ ಕ್ಷೇತ್ರ ಹೊಸತನ್ನು ಸಾಧಿಸಿದರು. ಮೌರ್ಯ ದೊರೆಗಳು ಧರ್ಮ ಸಹಿಷ್ಣುಗಳಾಗಿದ್ದುದರಿಂದ ವಿದ್ಯಾಭ್ಯಾಸಕ್ಕೂ ಕೂಡ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿದರು. ಕಲೆಯ ಹೊಸ ಪ್ರಕಾರಗಳಾದ ವಾಸ್ತುಶಿಲ್ಪ, ಶಿಲ್ಪಗಳ ಕೆತ್ತನೆ, ಅಲಂಕಾರಗಳು, ಹೊಳಪು ನೀಡುವುದು, ತಾಂತ್ರಿಕತೆ ಎಲ್ಲ ವಿಷಯಗಳು ಕೂಡ ಪ್ರೋತ್ಸಾಹ ನೀಡಿದರು. ವಾಸ್ತುಶಿಲ್ಪ ಕೂಡ ಮೌರ್ಯರ ಕಾಲದಲ್ಲಿ ತುಂಬ ಚೆನ್ನಾಗಿತ್ತು. ಅವರು ಕೆಲವೊಂದು ಪ್ರಶ್ನೆಗಳಲ್ಲಿ ಮೌರ್ಯರ ವಾಸ್ತುಶಿಲ್ಪ ಕಲೆ ಹೇಗಿತ್ತು, ಮೌರ್ಯರ ವಾಸ್ತುಶಿಲ್ಪ ಯುಗವನ್ನು ವಿವರಿಸಿ ಅಂತ ಕೇಳಿದಾಗ ನಾವು ಇದನ್ನು ಬರಿಬೇಕಾಗ್ತದೆ. ರಾಜಭವನಗಳು, ಸ್ತೂಪಗಳು, ಸ್ತಂಭಗಳು, ತಳಪಾಯ, ದಿಂಡಿನ ಭಾಗ, ಬೋದಿಗೆ, ಗುಹೆಗಳು. ಅಂದರೆ ಆಗಿನ ಕಾಲದಲ್ಲಿ ಎಂತೆಲ್ಲ ಇತ್ತು ವಾಸ್ತುಶಿಲ್ಪ, ಅದನ್ನೆಲ್ಲ ನಾವು ವಿವರಿಸ್ತಾ ಹೋದರೆ ಆಯಿತು. ಆಗ ರಾಜಭವನಗಳೆಲ್ಲ ಇದ್ದವು, ದೊಡ್ಡ ದೊಡ್ಡ ರಾಜಭವನ ಕಟ್ತಾಯಿದ್ರು, ಸ್ತೂಪಗಳೆಲ್ಲ ಇತ್ತು, ಕಂಬಗಳಂತೆಲ್ಲ ನಾವು ಹೇಳ್ತೇವಲ್ಲ ಅದೆಲ್ಲ ಇತ್ತು, ಸ್ತಂಭಗಳು ಆವಾಗ ಇತ್ತು. ಅದಾದ ಮೇಲೆ ತಳಪಾಯ ಅಂದರೆ ಒಂದು ಸ್ತಂಭ, ಒಂದು ಕಂಬದ ತಳಪಾಯ ಯಾವ ರೀತಿ ಇತ್ತು ಅಂದರೆ ಅದು ಅದರದೇ ಆದ ಒಂದು ಕೆಲವು ಲೆಕ್ಕಾಚಾರಗಳನ್ನೆಲ್ಲ ಹೊಂದಿದ್ದವು. ಅದನ್ನೆಲ್ಲ ತುಂಬ ವಿಶೇಷವಾಗಿ ನಾವು ತಿಳ್ಕೊಳ್ಬೋದು. ದಿಂಡಿನ ಭಾಗ ಬಗ್ಗೆ ಇರ್ಬೋದು, ಬೋದಿಗೆ ಅಂದರೆ ಈ ಮುಚ್ಚಲುಗಳೆಲ್ಲ ಇರ್ತದಲ್ಲ ಮೇಲೆ, ಅದು ಈಗ ನೀವು ದೇವಸ್ಥಾನಗಳೆಲ್ಲ ನೋಡಿರ್ಬೋದು, ಅದರ ಒಂದು ಹೊದಿಕೆ ಬೋದಿಗೆ ಅಂತ ಹೇಳ್ತೇವೆ. ಅದರಲ್ಲಿ ಆನೆ ಚಿತ್ರ ಇರ್ಬೋದು ಅಥವಾ ಕಮಲದ ಹೂ ಇರುವಂಥದ್ದು, ಪವಿತ್ರ ಧರ್ಮಚಕ್ರವನ್ನು ಚಿತ್ರವನ್ನೆಲ್ಲ ಮರದಲ್ಲಿ ಮಾಡಿರುವಂಥದ್ದನ್ನು ಕಾಣ್ಬೋದು. ಅದೆಲ್ಲ ಕೂಡ ಮೌರ್ಯರ ಕಾಲದಲ್ಲಿತ್ತು. ಹಾಗೆ ಗುಹೆಗಳೆಲ್ಲ ಕೂಡ ಅವರ ಕಾಲದ್ದು, ರಾಜರ ಕಾಲದ ಸಂಪೂರ್ಣ ನಮಗೆ ಒಂದು ಮಾಹಿತಿಯೆಲ್ಲ ಸಿಗಬೇಕಾದ್ರೆ ಈ ಗುಹೆಗಳೆಲ್ಲ ತುಂಬ ಸಹಾಯಕಾರಿಯಾಗಿದ್ದರು. ಅದರಲ್ಲಿ ಕೆಲವು ಕಲಾಕೃತಿಗಳೆಲ್ಲ ಇರ್ತಿತ್ತು. ಈ ಕಲಾಕೃತಿಗಳಿಂದೆಲ್ಲ ಕೆಲವು ರಾಜರುಗಳು, ಕೆಲವರು ಸನ್ಯಾಸಿಗಳಿದ್ದರು ಅಂತೆಲ್ಲ ನಿಮಗೆ ಹೇಳಿಕೊಳ್ಳಿಕ್ಕೆ ಅಥವಾ ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತಾ ಇತ್ತು. ಇವಿಷ್ಟು ನಮ್ಮ ಮೌರ್ಯರ ಆಡಳಿತದ ಬಗ್ಗೆ ಇರುವಂತಹ ವಿಷಯಗಳು. ಮೌರ್ಯರ ಆಡಳಿತ ಬಗ್ಗೆ ಬರುವಂತಹ ಅಥವಾ ಈ ನಮ್ಮ ಪ್ರಥಮ BA ಇತಿಹಾಸದಲ್ಲಿ ಮೌರ್ಯರ ಆಡಳಿತದ ಬಗ್ಗೆ ನೀವು ಕಲೀಲೇಬೇಕಾಗ್ತದೆ. 10 ಮಾರ್ಕಿಗೆ ಇರ್ಬೋದು, 15 ಮಾರ್ಕಿಗೆ ಇರ್ಬೋದು, ಅಥವಾ 5 ಮಾರ್ಕಿಗೆ ಇರ್ಬೋದು. ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಹೆಚ್ಚಾದ ಒಂದು ಕೆಲವು ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿರ್ಬೋದು. ಮೌರ್ಯರ ಆಡಳಿತ ಬಗ್ಗೆ ಕೇಳಿಯೇ ಕೇಳ್ತಾರೆ. ಅದು ಮೌರ್ಯರ ಆಡಳಿತವನ್ನು ಬರೀರಿ ಅಂತ ಹೇಳಿದರೆ ಸಂಪೂರ್ಣವಾಗಿ ಬರಿತಾ ಹೋಗಬೇಕು. ಕೇವಲ ಅವರು ಅವರ ಮೌರ್ಯರ ಆಡಳಿತದ ವಾಸ್ತುಶಿಲ್ಪವನ್ನು ವಿವರಿಸಿ ಅಂತ ಕೇಳಿದರೆ ಈ ರೀತಿಯಾಗಿ ಸ್ತಂಭಗಳು, ಸೂಪಗಳು, ರಾಜಭವನಗಳು, ದಿಂಡಿನ ಭಾಗ, ಬೋದಿಗೆ, ಗುಹೆಗಳು ಈ ರೀತಿಯಾಗಿ ಬರಿತಾ ಹೋದರೆ ಆಯಿತು. ಈ ಪಾಯಿಂಟ್ಸ್ಗಳನ್ನೆಲ್ಲ ಸ್ವಲ್ಪ ಕಲ್ತ್ಕೊಳ್ಳಿ. ಅದಾದ ಮೇಲೆ ಅದರ ವಿವರಣೆಯನ್ನು ಸ್ವಲ್ಪ ಸ್ವಲ್ಪ ಓದ್ಕೊಂಡೆ ಸಾಕಾಗ್ತದೆ. ಹಾಗೆಯೇ ನೀವು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾದ್ರೆ ಆ ಪ್ರಶ್ನೆಗೆ ಎಷ್ಟು ಅಂಕ ಕೊಡ್ತಾರೆ ಅಂತ ನೋಡಿಕೊಂಡು ಅದಕ್ಕೆ ಉತ್ತರವನ್ನು ಬರೀಬೇಕಾಗ್ತದೆ. 5 ಮಾರ್ಕಿಗಾದರೆ 1.5 ಪುಟಗಳಷ್ಟಾದರೂ ಬರಿಬೇಕು, 1 ಪುಟಗಳಷ್ಟಾದರೂ ಬರೀಲೇಬೇಕಾಗ್ತದೆ. ಹಾಗೆಯೇ ಈ ಅಂಕಗಳನ್ನು ನೋಡ್ಕೊಂಡು ಬರೆಯೋದ್ರಿಂದ ನಿಮಗೆ ಉತ್ತಮ ಅಂಕವನ್ನು ಪಡೀಲಿಕ್ಕೆ ಸಹಾಯ ಆಗ್ತದೆ. ಹಾಗೆಯೇ ಇನ್ನೊಂದು ಪಾಯಿಂಟ್ಸ್ ಅಂದರೆ, ಯಾವುದೇ ಪ್ರಶ್ನೆ ಬರಲಿ ನಿಮಗೆ ಗೊತ್ತಿದ್ದರೆ ಸಂಪೂರ್ಣವಾಗಿ ಬರಿತಾ ಹೋಗಿ, ಗೊತ್ತಿಲ್ಲದಿದ್ದರೂ ಕೂಡ ಬರಿತಾ ಹೋಗಬೇಕು. ಯಾಕಂದರೆ ನಿಮಗೆ ಎಷ್ಟು ಅದರ ಬಗ್ಗೆ ಗೊತ್ತಿದೆ ಅಷ್ಟಾದರೂ ಬರ್ಕೊಂಡು ಬನ್ನಿ, ಅದನ್ನು ಹಾಗೇ ಬಿಡಬೇಡಿ. ನಿಮಗೆ ಸ್ವಲ್ಪ ಆದರೂ ಅಂಕ ಸಿಗ್ತದೆ. ನನಗೆ ಆ ಪ್ರಶ್ನೆಗೆ ಸಂಪೂರ್ಣ ಉತ್ತರ ಗೊತ್ತಿಲ್ಲ ಆದರೂ ಕೂಡ ಆ ಪ್ರಶ್ನೆಯನ್ನು ಓದ್ಕೊಳ್ಳಿ ಒಮ್ಮೆ. ಆ ಪ್ರಶ್ನೆಯನ್ನು ಓದ್ಕೊಂಡು ಅರ್ಥ ಮಾಡಿಕೊಳ್ಳಿ. ಆ ಪ್ರಶ್ನೆಯಲ್ಲಿರುವಂಥ ವಿಷಯದ ಬಗ್ಗೆ ನಿಮಗೆ ಏನೆಲ್ಲ ಬರೀಲಿಕ್ಕೆ ಸಾಧ್ಯವೋ ಅದನ್ನೆಲ್ಲ ಒಂದು ಪಾಯಿಂಟ್ಸ್ ರೂಪದಲ್ಲಿ ಆದರೂ ಬರೆದು ಬನ್ನಿ. ಧನ್ಯವಾದಗಳು ಸ್ನೇಹಿತರೆ.